ಭಾರತ ಮತ್ತು ಪಾಕ್ ನಡುವೆ ನಡೆಯುತ್ತಿರುವ ಯುದ್ಧದ ಸಂದರ್ಭದಲ್ಲಿ ತಾಲೂಕಿನಲ್ಲಿ ವಿಪತ್ತು ನಿರ್ವಹಣಾ ಮಾಡಲು ಮುಂಜಾಗ್ರತಾ ಕ್ರಮಕ್ಕಾಗಿ ತಾಲೂಕು ಆಡಳಿತ ಸಜ್ಜಾಗಿದೆ ಎಂದು ತಹಸೀಲ್ದಾರ್ ಶಿರಿಂದಾಜ್ ತಿಳಿಸಿದ್ದಾರೆ ತಹಸೀಲ್ದಾರ್ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿ ತಾಲೂಕು ಕಚೇರಿಯಲ್ಲಿ ಸಹಾಯವಾಣಿ ಕೇಂದ್ರವನ್ನು ತೆರೆದಿದ್ದು ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಒಂದು ಮೂರು ಏಳು ಎರಡು ಸೊನ್ನೆ ಸೊನ್ನೆ ಒಂಬತ್ತು ಎರಡು ನಾಲ್ಕು ದೂರವಾಣಿ ಸಂಖ್ಯೆ ಸಂಪರ್ಕಿಸಲು ಸಾರ್ವಜನಿಕರಿಗೆ ಕೋರಲಾಗಿದೆ ಇದೇ ಅಲ್ಲದೆ ಯಾವುದೇ ಸಮಸ್ಯೆಗಳನ್ನು ಎದುರಿಸಲು ತಾಲೂಕು ಆಡಳಿತ ಸಾರ್ವಜನಿಕ ಆಸ್ಪತ್ರೆಯ ಮೂರು ಹಾಸಿಗೆ ಬೆಡ್ ಐ ಯು ಬೆಡ್ ಐದು ಮಕ್ಕಳ ನಿಗಮ ಘಟಕ ಹದಿನಾಲ್ಕು ವೆಂಟಿಲೇಟರ್ ಏಳು ಆಂಬುಲೆನ್ಸ್ ಮೂರು ನೂರ ಎಂಟು ಆಂಬುಲೆನ್ಸ್ ಮೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಹದಿಮೂರು ತಾಲೂಕು ಆಸ್ಪತ್ರೆಯ ವಿಸ್ತರಣಾ ಘಟಕ ಅಮ್ಮ ಕ್ಲಿನಿಕ್ ಎರಡು ಇವುಗಳನ್ನು ಎಲ್ಲಾ ರೀತಿಯಿಂದಲೇ ಸಜ್ಜುಗೊಳಿಸಲಾಗಿದೆ ಅಧಿಕಾರಿಗಳು ರಜೆ ಮೇಲೆ ಇದ್ದಲ್ಲಿ ನಿಜವನ್ನು ಮಟಕುಗೊಳಿಸಿ ಕರ್ತವ್ಯಕ್ಕೆ ಹಾಜರಾಗಲು ಮತ್ತು ಕೇಂದ್ರ ಸ್ಥಾನದಲ್ಲಿರಲು ಸೂಚನೆ ನೀಡಲಾಗಿದೆ ಜನಸಂದಣಿ ಪ್ರದೇಶವಾದ ದೇವಸ್ಥಾನ ಬಸ್ ನಿಲ್ದಾಣಗಳಲ್ಲಿ ಕಟ್ಟೆಚ್ಚರ ವಹಿಸಲಾಗಿದೆ ಆಹಾರದ ಕೊರತೆ ಉಂಟಾಗದಂತೆ ಕೃತಕ ಅಭಾವ ಸೃಷ್ಟಿಯಾಗದಂತೆ ಎಚ್ಚರಿಕೆ ವಹಿಸಲಾಗಿದೆ ಇದೇ ಅಲ್ಲದೆ ವಿದ್ಯಾರ್ಥಿ ನಿಲಯ ಸಮುದಾಯ ಭವನಗಳನ್ನು ತಾಲೂಕು ಆಡಳಿತ ತನ್ನ ವಶಕ್ಕೆ ತೆಗೆದುಕೊಳ್ಳಲಿದೆ ಮತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ಮುನ್ನೆಚ್ಚರಿಕೆ ಕ್ರಮವಾಗಿ ಸೈರನ್ ಅಳವಡಿಸಲು ಕ್ರಮ ಕೈಗೊಳ್ಳಲಾಗಿದೆ ತುರ್ತು ಸಂದರ್ಭದಲ್ಲಿ ಎನ್ಸಿಸಿ ವಿದ್ಯಾರ್ಥಿಗಳು ಮತ್ತು ಇಚ್ಛೆಯುಳ್ಳ ಉಳ್ಳ ಸಾರ್ವಜನಿಕರನ್ನು ಬಳಸಿಕೊಳ್ಳಲು ತೀರ್ಮಾನಿಸಲಾಗಿದೆ ಎಂದು ತಿಳಿಸಿದರು ಹಾಗೂ ಸಮಯದಲ್ಲಿ ಸಿವಿಲ್ ಡಿಫೆನ್ಸ್ ಒಂದು ಮೀಟಿಂಗ್ ನಿಮಿತ್ತ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಕರ್ನಾಟಕ ಸರ್ಕಾರ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ನೀಡಿದಂಥ ನಿರ್ದೇಶನಗಳ ನಾವು ನಾವಿವತ್ತು ಈ ಒಂದು ತಾಲೂಕಿನ ಜನತೆಯಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ ನಮ್ಮಲ್ಲಿ ನಮ್ಮ ಆಸ್ಪತ್ರೆಗಳು ಹಾಗೂ ಫೈರ್ ಡಿಪಾರ್ಟ್ಮೆಂಟ್ ಬೆಸ್ಕಾಂ ಪೊಲೀಸ್ ಇಲಾಖೆ ಕಂದಾಯ ಇಲಾಖೆ ಹಾಗೂ ಗ್ರಾಮ ಪಂಚಾಯಿತಿ ಮತ್ತು ನ ಪುರಸಭಾ ವ್ಯಾಪ್ತಿಗೊಳಪಟ್ಟಂತೆ ನಾವು ಅಗತ್ಯ ಕ್ರಮಗಳನ್ನು ಮುನ್ನೆಚ್ಚರಿಕೆ ಕ್ರಮಗಳನ್ನು ವಿಪತ್ತು ನಿರ್ವಹಣೆ ಮತ್ತು ಸಿವಿಲ್ ಡಿಫೆನ್ಸ್ ವತಿಯಿಂದ ತೆಗೆದುಕೊಳ್ಬೇಕಾಗಿರೋದ್ರಿಂದ ಈ ಅಗತ್ಯ ಕ್ರಮಗಳ ಬಗ್ಗೆ ತಮಗೆ ತಿಳಿಸ್ಲಿಕ್ಕೆ ಪಡ್ತೇನೆ ನಮಗೆ ನಮ್ಮ ತಾಲೂಕು ಆಸ್ಪತ್ರೆಯಲ್ಲಿ ಸುಮಾರು ನೂರು ಹಂಡ್ರೆಡ್ ಪ್ಲಸ್ ಬೆಡ್ಸ್ ಅವಶ್ಯಕತೆ ಇದೆ ಹಾಗೂ ಅದು ಈಗಾಗಲೇ ಇರೋದರಿಂದ ಅವುಗಳನ್ನು ಸಂಪೂರ್ಣವಾಗಿ ತಾಲೂಕು ಆಡಳಿತದಿಂದ ನಾವು ಅಂತಹ ಸಮಯದಲ್ಲಿ ಉದ್ವಿಗ್ನತೆ ಹಾಗೂ ಅವಶ್ಯಕತೆ ಅಗತ್ಯತೆಗೆ ತಕ್ಕಂತೆ ಅವುಗಳನ್ನು ಬಳಸ್ಕೊಡುವಂಥದ್ದು ವ್ಯವಸ್ಥೆ ಆಗ್ತದೆ ಐ ಸಿ ಯು ಬೆಡ್ಸ್ ಐದಿದೆ ಹಾಗೆಯೇ ಮಕ್ಕಳು ಐ ಸಿ ಯು ಐದು ಬೆಡ್ ಇದೆ ಮತ್ತು ಹಾಂ ಹಾಗೆಯೇ ಮಕ್ಕಳ ನಿಗಾ ಘಟಕ ಹದಿನಾಲ್ಕಿದೆ ವೆಂಟಿಲೇಟರ್ಸ್ ಏಳು ಇದೆ ನಮ್ಮಲ್ಲಿ ನಮ್ಮ ಘಟಕ ಮಕ್ಕಳ ನಿಗಾ ಘಟಕ ಹದಿನಾಲ್ಕಿದೆ ವೆಂಟಿಲೇಟರ್ಸ್ ಏಳು ಇದೆ

ಅದರೊಂದಿಗೆ ತಾಲೂಕು ಆಸ್ಪತ್ರೆ ಮತ್ತು ವಿಸ್ತರಣಾ ತಾಲೂಕು ಆಸ್ಪತ್ರೆಯೊಂದಿಗೆ ವಿಸ್ತರಣಾ ಘಟಕಗಳು ನಾಲ್ಕು ಮತ್ತು ನಮ್ಮ ಕ್ಲಿನಿಕ್ ಎರಡು ಇವುಗಳಲ್ಲಿ ತಕ್ಕಂತೆ ಏನು ವೈದ್ಯರು ನಮ್ಮ ಕ್ಲಿನಿಕ್ ಎರಡು ಈ ಸಂಘರ್ಷದ ಸಮಯದಲ್ಲಿ ಕಟ್ಟೆಚ್ಚರಿಕೆಯನ್ನು ಕೈಗೊಳ್ಳಲಿಕ್ಕೆ ಪೊಲೀಸ್ ಇಲಾಖೆಯ ಮೂಲಕ ಸೂಕ್ತ ಬಂದೋಬಸ್ತ್ ಕೈಗೊಳ್ಳಲು ಮಾನ್ಯ ಜಿಲ್ಲಾಧಿಕಾರಿಗಳು ಎಲ್ಲ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನ ಒಳಗೊಂಡಂತೆ ಎಲ್ಲ ಇಲಾಖಾ ಅಧಿಕಾರಿಗಳಿಗೂ ತಿಳಿಸಿದ್ದಾರೆ ಹಾಗೆಯೇ ತಾಲೂಕು ಮಟ್ಟದ ಅಧಿಕಾರಿಗಳು ಕೂಡ ಯಾರೇ ರಜೆಯಲ್ಲಿದ್ದರೂ ಕೂಡ ಕಡ್ಡಾಯವಾಗಿ ಕರ್ತವ್ಯವನ್ನು ನಿರ್ವಹಿಸಬೇಕು ಮತ್ತು ಕೇಂದ್ರ ಸ್ಥಾನದಲ್ಲಿರಬೇಕು ಎಂಬ ನಿರ್ದೇಶನ ಇರ್ತದೆ ರಜೆಯನ್ನು ಮೊಟಕುಗೊಳಿಸಿ ಕರ್ತವ್ಯಕ್ಕೆ ಹಾಜರಾಗಬೇಕು ಹಾಗೆಯೇ ಮುಖ್ಯವಾಗಿ ಆಡಳಿತ ಕಚೇರಿಗಳು ಆಡಳಿತ ಕಟ್ಟಡಗಳು ಜನಸಂದಣಿ ಇರುವಂತಹ ದೇವಸ್ಥಾನಗಳು ಧಾರ್ಮಿಕ ಕ್ಷೇತ್ರಗಳು ಮಸೀದಿಗಳು ಮತ್ತು ರೈಲ್ವೆ ಸ್ಟೇಷನ್ ಹಾಗೇ ಬಸ್ ನಿಲ್ದಾಣಗಳಲ್ಲಿ ಜ ಅಗತ್ಯವಾದಂತಹ ಕಟ್ಟೆಚ್ಚರಿಕೆ ಕ್ರಮಗಳನ್ನು ಪೊಲೀಸ್ ಇಲಾಖೆಯವರು ಕೈಗೊಳ್ಳಬೇಕಾಗುತ್ತೆ ಹಾಗೆಯೇ ಆಹಾರದ ಕೊರತೆ ಉಂಟಾಗದಂತೆ ಆಹಾರ ನಾಗರಿಕ ಸರಬರಾಜು ಇಲಾಖೆಯ ಶಿರಸ್ತಿದಾರರು ಮತ್ತು ಇನ್ಸ್ಪೆಕ್ಟರ್ಗಳಿಗೆ ಎಲ್ಲೂ ಕೃತಕ ಆಹಾರದ ಆಹಾರವನ್ನು ಅಬ ಕೃತಕತೆಯನ್ನು ಏರ್ಪಡಿಸದಂತೆ ಆಹಾರ ಧಾನ್ಯಗಳ ಸ್ಟಾಕ್ ಇರುವಂತಹ ಎ ಪಿ ಎಮ್ ಸಿ ಮತ್ತು ಎ ಪಿ ಎಮ್ ಸಿ ಹಾಗೂ ದಾಸ್ತಾನಿರುವಂತಹ ಕಡೆಗಳಲ್ಲಿ ಆಹಾರ ಧಾನ್ಯಗಳ ಪಟ್ಟಿಯನ್ನು ಮಾಡಬೇಕು ಕೃತಕ ಅಭಾವತೆಯನ್ನು ಯಾರೂ ಕೂಡ ಸೃಷ್ಟಿಸಬಾರ್ದು ಮೂಲಕ ಆಹಾರ ನಾಗರಿಕ ಸರಬರಾಜು ಇಲಾಖೆಗೆ ಈ ಒಂದು ನಿರ್ದೇಶನವನ್ನು ನೀಡಿರ್ತೇವೆ ಹಾಗೆಯೇ ಈ ದಾಳಿಯಾದಂತಹ ಸಂದರ್ಭದಲ್ಲಿ ಅಂದರೆ ನಾವು ಇವಾಗ ಎಲ್ಲದಕ್ಕೂ ಪ್ರಿಪೇರ್ಡ್ನೆಸ್ ಇರಬೇಕು ಅನ್ನೋ ಕಾರಣಕ್ಕೆ ಈ ಒಂದು ಒಂದು ಮಾಕ್ ಡ್ರಿಲ್ಲನ್ನು ಮಾಡಬೇಕಾಗುತ್ತೆ ಪೊಲೀಸ್ ಇಲಾಖೆ ವತಿಯಿಂದ ಮಾಡ್ತಾರೆ ಹಾಗೆಯೇ ಏನು ಈ ದಾಳಿ ಸಂದರ್ಭದಲ್ಲಿ ಅಡಗಿಕೊಳ್ಳಬೇಕಾದಂತಹ ಸ್ಥಳಗಳನ್ನು ಸಮುದಾಯ ಭವನಗಳು ಹಾಸ್ಟೆಲ್ಗಳು ಮತ್ತು ಈ ಒಂದು ದೇವಸ್ಥಾನಗಳಲ್ಲಿರುವಂತಹ ಛತ್ರಗಳು ಮತ್ತು ಇತರೆ ಛತ್ರಗಳನ್ನು ನಾವು ತಾಲೂಕು ಆಡಳಿತದ ಸುಪರ್ದಿಗೆ ತಗೊಳ್ತೀವಿ ಯಾವ ರೀತಿ ಕೋವಿಡ್ ಸಂದರ್ಭದಲ್ಲಾಗಿತ್ತು ಆ ರೀತಿಯೇ ಅಂತಹ ಸಂದರ್ಭದಲ್ಲಿ ಅಗತ್ಯ ಕ್ರಮವನ್ನು ಕೈಗೊಳ್ತೇವೆ ಹ್ಞೂ ಇಲಾಖೆಯವರು ಆರೋಗ್ಯ ಇಲಾಖೆಯವರು ಬೆಸ್ಕಾಂ ಪೊಲೀಸ್ ಇಲಾಖೆಯವರು ಮತ್ತು ಕಂದಾಯ ಇಲಾಖೆಯವರನ್ನೊಳಗೊಂಡಂತೆ ತಾಲೂಕು ಆಡಳಿತದ ವತಿಯಿಂದ ನಾವು ಒಂದು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಒಂದು ಸಹಾಯವಾಣಿಯನ್ನು ಈಗಾಗಲೇ ತೆರೆದಿರ್ತೇವೆ ಅದರಲ್ಲಿ ಎಲ್ಲ ಇಲಾಖೆಯವರನ್ನೊಳಗೊಂಡಂತೆ ಕೆಲಸವನ್ನು ನಿರ್ವಹಿಸ್ತಾರೆ ಹಾಗೆ ಇನ್ನೂ ಒಂದು ಮುಖ್ಯವಾಗಿ ಮಾಧ್ಯಮ ಪ್ರತಿನಿಧಿಗಳಲ್ಲಿ ಕೇಳ್ಕೊಳ್ಳೋದೇನೆಂದರೆ ಸುಳ್ಳು ವದಂತಿಗಳನ್ನು ಹಾಗೆ ಹಳೆಯ ವಿಡಿಯೋ ತುಣುಕುಗಳನ್ನು ಹಾಕಿ ಜನರಲ್ಲಿ ಭೀತಿಯನ್ನುಂಟು ಮಾಡಬಾರ್ದಂತ ಕೇಳ್ಕೊಳ್ತೇನೆ ಪ್ರಸಾರ ಮಾಡಬಾರ್ದು ಈಗಾಗಲೇ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ತಿಳಿಸಿರುವಂತೆ ಇದ್ರ ಬಗ್ಗೆ ಐ ಟಿ ಆ್ಯಕ್ಟಲ್ಲಿ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ತಾರೆ ಹಳೆಯ ವಿಡಿಯೋಗಳನ್ನು ತೋರಿಸಿ ಅವರು ಈ ರೀತಿ ಸುಳ್ಳು ವದಂತಿಗಳನ್ನು ಹರಡಬಾರ್ದು ಯಾರೇ ಸಾಮಾಜಿಕ ಜಾಲತಾಣಗಳಲ್ಲಿ ಸುಳ್ಳು ವದಂತಿಗಳನ್ನು ಹಾಡಬಾರ್ದು ಹಾಗೆಯೇ ಎಲ್ಲ ರೀತಿಯ ಡಿಫೆನ್ಸ್ ಮೆಕ್ಯಾನಿಸಮ್ ಏನು ಸಿವಿಲ್ ಡಿಫೆನ್ಸ್ ಇದಕ್ಕೆ ಸಂಬಂಧಪಟ್ಟಂತೆ ಕಂಟ್ರೋಲ್ ರೂಮನ್ನು ಈಗ ನಾವು ತೆರೆದಿದ್ದೇವೆ ಮತ್ತು ಎಲ್ಲ ಹಾಟ್ಲೈನ್ ನಂಬರನ್ನು ನಾವು ಶೇರ್ ಮಾಡ್ತೀವಿ ನಿಮ್ಮ ಜೊತೆ ಹಾಗೆಯೇ ಮುಖ್ಯವಾಗಿ ಗ್ರಾಮ ಪಂಚಾಯತಿ ಆಡಳಿತ ಸಿಬ್ಬಂದಿ ವರ್ಗದವರಿಗೆ ಪಿ ಡಿ ಒಗಳಿಗೆ ತಿಳಿಸೋದರಿಂದ ಸೈರನ್ಗಳನ್ನು ಅವರು ಪರ್ಚೇಸ್ ಮಾಡಿ ಅಂತಹ ಸಂದರ್ಭದಲ್ಲಿ ಜನರಿಗೆ ಎಚ್ಚರಿಕೆಯನ್ನು ನೀಡೋಕ್ಕೆ ಪ್ರತಿಯೊಂದು ಪಂಚಾಯಿತಿಗಳಲ್ಲಿ ಸೈರನ್ಗಳನ್ನು ಅಳವಡಿಸಬೇಕಾಗುತ್ತೆ ಹಾಗೆಯೇ ಸಿವಿಲ್ ಡಿಫೆನ್ಸ್ ರೂಲ್ ಈ ಏನು ನೈನ್ಟೀನ್ ಸಿಕ್ಸ್ಟಿ ಏಯ್ಟ್ ಒಂದು ಕಾಯ್ದೆಯಂತೆ ಸೆಕ್ಷನ್ ಹನ್ನೊಂದರಲ್ಲಿ ಅವರು ಅಗತ್ಯವಾದಂತಹ ಕ್ರಮಗಳನ್ನು ಕೊಯ್ ಕೈಗೊಳ್ಳಲಿಕ್ಕೆ ಎನ್ ಸಿ ಸಿ ಹಾಗೂ ಎನ್ ಎಸ್ ಎಸ್ ಈಗ ನಾವು ಮುಖ್ಯವಾಗಿ ನಮ್ಮಲ್ಲಿ ಡಿ ಡಿ ಪಿ ಯು ಅವರಿಂದ ವಿದ್ಯಾರ್ಥಿಗಳ ಪಟ್ಟಿಯನ್ನು ತಗೊಳ್ತೀವಿ ಎನ್ ಸಿ ಸಿ ಹಾಗೂ ಎನ್ ಎಸ್ ಎಸ್ ವಿದ್ಯಾರ್ಥಿಗಳ ಪಟ್ಟಿಯನ್ನು ತಗೊಂಡು ಅವರಿಗೆ ಅವರ ವಿಲ್ಲಿಂಗ್ನೆಸ್ ಮತ್ತು ಫಿಟ್ನೆಸ್ ಆಧಾರದ ಮೇಲೆ ಟ್ರೈನಿಂಗನ್ನು ಕೊಡ್ತಾರೆ ನಮ್ಮ ಜಿಲ್ಲೆಯಿಂದ ಸುಮಾರು ಮೂರು ಸಾವಿರ ಅಭ್ಯರ್ಥಿಗಳನ್ನು ಆ ರೀತಿ ಮಾನ್ಯ ಜಿಲ್ಲಾಧಿಕಾರಿಗಳು ಒಬ್ಬರು ನೋಡಲ್ ಅಧಿಕಾರಿಗಳನ್ನು ಅಪಾಯಿಂಟ್ ಮಾಡಿ ಅವ್ರ ಮೂಲಕ ಕರ್ತವ್ಯವನ್ನು ನಿರ್ವಹಿಸ್ತಾರೆ ಹಾಗೆಯೇ ಆ ಏನು ಎನ್ ಎಸ್ ಎಸ್ ಮತ್ತು ಎನ್ ಸಿ ಸಿ ಎ ಅಭ್ಯರ್ಥಿಗಳಿದ್ದಾರೆ ಅವರು ಕೂಡ ಅಗತ್ಯವಾದಂತಹ ಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ಅವರಿಗೆ ಒಂದು ಟ್ರೈನಿಂಗನ್ನು ಕೂಡ ತಾಲೂಕು ಮಟ್ಟದಲ್ಲಿ ಪೊಲೀಸ್ ಇಲಾಖೆಯ ವತಿಯಿಂದ ನೀಡಲಾಗ್ತದೆ ಇದು ಯುದ್ಧದ ಸಂದಿಗ್ಧತೆಯಲ್ಲಿ ಇಂತಹ ಅವಶ್ಯಕತೆ ಬಿದ್ದಂತಹ ಸಂದರ್ಭದಲ್ಲಿ ಅವರು ಯುದ್ಧ ಸನ್ನದ್ಧರಾಗಲಿಕ್ಕೆ ಸಿವಿಲ್ ಡಿಫೆನ್ಸ್ ರೂಲ್ಸ್ ಪ್ರಕಾರ ಅವರು ಅಗತ್ಯ ಕ್ರಮವನ್ನು ಕೈಗೊಳ್ಳಿರ್ತಾರೆ ಹಾಗೆಯೇ ಒಬ್ಬರು ನೋಡಲ್ ಆಫೀಸರ್ ಕೂಡ ಇರ್ತಾರೆ ಅವರು ಜಿಲ್ಲಾ ಮಟ್ಟದ ಎ ಎಸ್ ಪಿ ಅವರು ಈ ಹೋಮ್ ಗಾರ್ಡ್ಸ್ ಕಮಾಂಡೆಂಟ್ ಮತ್ತು ಎನ್ ಸಿ ಸಿ ಹಾಗೂ ಎನ್ ಎಸ್ ಎಸ್ ಕಮ್ ಕಮಾಂಡೆಂಟ್ ಇವರು ಕೂಡ ಅಗತ್ಯ ಕ್ರಮವನ್ನು ಕೈಗೊಳ್ಳಿರ್ತಾರೆ ಇವರಿಗೆ ಅವರು ಅಗತ್ಯವಾದಂತಹ ಅವರಿಗೆ ಯೂನಿಫಾರ್ಮು ಕ್ಯಾಪು ಬ್ಯಾಡ್ಜ್ ಎಲ್ಲ ನೀಡ್ತಾರೆ ಅವರು ಟ್ರೈನಿಂಗ್ ಜೊತೆಗೆ ಅಗ್ ತೀರಾ ಅಗತ್ಯವಾದಂತಹ ಸಂದರ್ಭದಲ್ಲಿ ಕರ್ತವ್ಯ ನಿರ್ವಹಿಸುವಂಥದ್ದು ಆಗ್ತದೆ ಹಾಗೆಯೇ ಈಗ ನಮ್ಮಲ್ಲಿ ಐಕ್ಸ್ ಆರ್ಮಿ ಪರ್ಸನ್ಸ್ ಇದ್ದರೆ ನಾವು ಅವರ ಸಹಾಯ ಸಹಕಾರವನ್ನು ಕೂಡ ಪಡ್ಕೊಳ್ತೀವಿ ಒಟ್ಟದಾಗಿ ನಾವು ಹ್ಯೂಮನ್ ರಿಸೋರ್ಸ್ ಮ್ಯಾನೇಜ್ಮೆಂಟನ್ನು ಮಾಡಲಿಕ್ಕೆ ಏನು ಅಗತ್ಯ ಕ್ರಮ ಇದೆ ಅದನ್ನು ಕೈಗೊಳ್ತೇವೆ ಹಾಗೆ ತಾಲೂಕು ಆಡಳಿತದ ಜಿಲ್ಲಾಡಳಿತದ ನಿರ್ದೇಶನದಂತೆ ಮುಂದಿನ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ಸನ್ನದ್ಧರಾಗಿದ್ದೇವೆ ಅಂತ ಈ ಮೂಲಕ ತಿಳಿಸ್ತಾನೆ ಇಲ್ಲ ಅವರು ಅವರ ಏನು ಅವರ ಅನುದಾನದಲ್ಲಿ ಅವರು ಪರ್ಚೇಸ್ ಮಾಡಬೇಕಾಗ್ತದೆ ಅದಕ್ಕೆ ಪುರಸಭೆಯಲ್ಲಿ ಪುರಸಭೆಯಲ್ಲಿ ಮಾಡ್ತಾರೆ ಇವಾಗ ಹೆಚ್ಚು ಜನಸಂದಣಿ ಸೇರುವಂತಹ ಜಾಗಗಳಲ್ಲಿ ಏನಾದರೂ ಅಂತಹ ಅಗತ್ಯ ಬಿದ್ದರೆ ಅದನ್ನು ಸೈರನ್ ಮೂಲಕ ಎಚ್ಚರಿಕೆಯನ್ನು ಕೊಡಲಿ ಪೊಲೀಸ್ ಬಂದೋಬಸ್ತ್ ಇಷ್ಟೇ ಇರುತ್ತೆ ಈಗ ಸಿವಿಲ್ ಡಿಫೆನ್ಸ್ ಅಂತ ಅಂದರೆ ಏನು ಸಮಾಜದಲ್ಲಿರುವಂಥ ನಾಗರಿಕ ನಾಗರಿಕರು ಕೂಡ ಫಾರ್ಮ್ ಎ ಅಂತ ಕೊಡ್ತಾರೆ ಅದರಲ್ಲಿ ತಮ್ಮ ಫಿಟ್ನೆಸ್ ಮತ್ತು ವಿಲ್ಲಿಂಗ್ನೆಸ್ ಅವ್ರಿಗೆ ಇಷ್ಟ ಇದ್ದರೆ ಅದರಲ್ಲಿ ಪಾಲ್ಗೊಳ್ಳುವಂಥದ್ದು ಆಗಬೇಕು ಪ್ರಿಪೇರ್ಡ್ನೆಸ್ ಅಂತೂ ಇರುತ್ತೆ ಸಿದ್ಧ ಸಿದ್ಧರಾಗಿರ್ತಾರೆ ಅಗತ್ಯ ಬಿದ್ದಾಗ ಅವರೂ ಕೂಡ ಈ ಜನರಿಗೆ ಸೇವೆ ಮಾಡೋಕ್ಕೆ ಸಿದ್ಧರಾಗಬೇಕು ವಾಲಂಟೀರ್ಸು ಎನ್ ಸಿ ಸಿ ಎನ್ ಎಸ್ ಎಸ್ ಇಂಥವ್ರು ಮಾಮೂಲಿ ಜನ ಕೂಡ ತಮಗೆ ಇಷ್ಟ ಇದ್ದರೆ ಫಿಟ್ನೆಸ್ ಆಧಾರದ ಮೇಲೆ ಹದಿನೆಂಟು ವರ್ಷ ಮೇಲ್ಪಟ್ಟಂತಹ ಒಬ್ಬ ವ್ಯಕ್ತಿ ಆತನಿಗೆ ಒಂದು ಟ್ರೈನಿಂಗನ್ನು ಕೊಟ್ಟು ಸನ್ನದ್ಧರಾಗಿ ಮಾಡ್ತಾರೆ ಇಷ್ಟ ಇದ್ದವರು ತಮ್ಮ ಅಪ್ಲಿಕೇಶನನ್ನು ಹಾಕ್ಬೋದು ಆಮೇಲೆ ಅವ್ರಿಗೆ ಟ್ರೈನಿಂಗನ್ನು ಕೊಡ್ತಾರೆ ಫಾರ್ಮ್ ಎ ಅಂತ ನಾಳೆ ನಾನು ನಿಮಗೆ ಇದು ನಮ್ಮ ನೋಟಿಸ್ ಬೋರ್ಡಲ್ಲೂ ಕೊಡ್ತೀನಿ ಮತ್ತು ಸಾಮಾಜಿಕ ಜಾಲತಾಣದಲ್ಲೂ ನಿಮಗೂ ಕೂಡ ಶೇರ್ ಮಾಡ್ತೀವಿ ಯಾರಿಗೆ ತುಂಬ ದೇಶಸೇವೆ ಮಾಡಬೇಕು ಅಂತ ಖುಷಿ ಇರುತ್ತೆ ಸಾಮಾನ್ಯ ನಾಗರಿಕ ಕೂಡ ಅದರಲ್ಲಿ ಭಾಗವಹಿಸಬಹುದು ವೈಯಕ್ತಿಕವಾಗಿ ವಾಲಂಟಿಯರ್ ಆಗಿ ಭಾಗವಹಿಸ್ಬೋದು